ಪರಿಣೋಪತಿ ಬಭೂಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಓಂ ಜಾತವೇದಸೆ ಸುರವಾಮ ಸೋಮರಾತಿ ಯತೋ ನಿದಹಾತಿ ವೇದಃ ಸನಃ ಪರಶತೆ ದುರ್ಗಾಣಿ ವಿಶ್ವ.
ಹಾ, ಹೇಳಿ.
ಇವತ್ತು ನಾವು ಈ ಒಂದು ಅಂತರಘಟ್ಟಮ್ಮ, ಮಲ್ಲೇಶ್ವರ ಮತ್ತು ಉಡುಸಲಮ್ಮ ದೇವಸ್ಥಾನದ ಜಾತ್ರೆ ಪ್ರಯುಕ್ತ ಇವತ್ತಿನಿಂದ ಜಾತ್ರೆ ಪ್ರಾರಂಭ ಆಗಿದೆ. ಈಗ ನಾವು ಉಡುಸಲಮ್ಮ ದೇವಸ್ಥಾನದಲ್ಲಿ ಹೋಮ ಕಾರ್ಯಕ್ರಮಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಭದ್ರಾವತಿಯ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸಂಗಮೇಶ್ ರವರ ಸಹೋದರರು ಶಿವಕುಮಾರ್ ಇವರು ಕೂಡ PLD ಬ್ಯಾಂಕಿನ ಅಧ್ಯಕ್ಷರು, ಯುವ ನಾಯಕರು, ನಮ್ಮ ಭದ್ರಾವತಿಯ ಎಲ್ಲ ದೀನದಲಿತರ ಬಂಧುಗಳ ಒಂದು ಏಳಿಗೆಗಾಗಿ ಅವರ ಕಷ್ಟ ಸುಖಕ್ಕೆ ಸದಾ ಶ್ರಮಿಸ್ತಾ ಇರ್ತಕ್ಕಂಥ ಇವರೊಂದು ಫ್ಯಾಮಿಲಿ, ಶಿವಣ್ಣವರಾಗ್ಲಿ ಅಥವಾ ಅವರ ಅಣ್ಣವರಾಗ್ಲಿ, ಇವರಿಗೆ ಸಂಗಮೇಶ್ ಅವರ ಫ್ಯಾಮಿಲಿ ಪೂರ್ತಿ ನಮ್ಮ ದೇವಸ್ಥಾನಕ್ಕೆ ತುಂಬಾ ಸಹಕಾರ ನೀಡ್ತಾ ಇದೆ. ನಾವು ಪ್ರತಿ 2 ವರ್ಷಕ್ಕೊಂದ್ಸಾರಿ ಇಲ್ಲಿ ನಮ್ಮ ಜನ್ನಾಪುರದಲ್ಲಿ ಜಾತ್ರೆ ನಡೆಸುವಂತ ಒಂದು ಕಾರ್ಯಕ್ರಮ ನಮ್ಮಲ್ಲಿ ಬಹಳ ಪುರಾತನ ಕಾಲದಿಂದಲೂ ಕೂಡ ನಡೆದು ಬಂದಿರುವಂತ ಒಂದು ಪದ್ಧತಿ ಇದು. ಇಲ್ಲಿ ಮಲ್ಲೇಶ್ವರ ಸ್ವಾಮಿ, ಅಂತರಘಟ್ಟಮ್ಮ ಮತ್ತು ಉಡುಸಲಮ್ಮ ದೇವಿ ಮೂರೂ ದೇವತೆಗಳು ನಮ್ಮ ಪುರಾತನ ಕಾಲದ ಗ್ರಾಮ ದೇವತೆಗಳಾಗಿರ್ತವೆ ಇವು. ಈ ಗ್ರಾಮ ದೇವತೆಗಳನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಹಿಂದಿನಿಂದ ನಮ್ಮ ಪೂರ್ವಿಕರು ಒಂದು ದೇವಾಲಯ ಸಮಿತಿ ಅಂತ ಬಿಟ್ಟು ಒಂದು ಸಮಿತಿಯನ್ನ ಮಾಡಿ, ಜನ್ನಾಪುರ ದೇವಾಲಯ ಸಮಿತಿ ಅಂತ ಬಿಟ್ಟು ಒಂದು ಸಮಿತಿಯನ್ನ ನಿರ್ಮಾಣ ಮಾಡಿಕೊಂಡು ಇದು ಸರ್ಕಾರದ ಒಂದು ನೀತಿ ಪ್ರಕಾರ ರಿಜಿಸ್ಟ್ರೇಷನ್ ಕೂಡ ಆಗಿ ಇಲ್ಲಿ ಎಲ್ಲಾ ಕಾರ್ಯಕ್ರಮಗಳು ನಡೀತಾ ಹೋಗ್ತಾ ಇರ್ತವೆ. ಪ್ರತಿ 2 ವರ್ಷಕ್ಕೊಂದ್ಸರಿ ನಡೆಯುವ ಜಾತ್ರೆ ಈ ಬಾರಿನೂ ಕೂಡ ಪ್ರಾರಂಭ ಆಗಿದೆ. ಇವತ್ತು ತಾರೀಕು 21/4/2025ರಿಂದ ಇವತ್ತು ಧ್ವಜಾರೋಹಣ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗಿ ಈಗ ಇಲ್ಲಿ ಹೋಮ ನಡೀತಾ ಇದೆ. ಇವತ್ತು ಉಡುಸಲಮ್ಮ ದೇವಸ್ಥಾನ ಮತ್ತು ಅಂತರಘಟ್ಟಮ್ಮ ದೇವಸ್ಥಾನ ಇವೆರಡೂ ದೇವಸ್ಥಾನಗಳಲ್ಲಿ ಹೋಮ ಕಾರ್ಯಕ್ರಮ ನಡೀತಾ ಇದೆ. ನಾಳೆ ಅಂದ್ರೆ 22ನೇ ತಾರೀಕು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೆಂಡಾರ್ಚನೆ ಅಂತ ಒಂದು ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಮಲ್ಲೇಶ್ವರ ಸ್ವಾಮಿ ನಮ್ಮ ಗೌಡ್ರು ಕುಮಾರಪ್ಪನವರ ಮನೆಯಿಂದ ಸ್ವಾಮಿ ಅಲಂಕಾರ ಮಾಡಿಕೊಂಡು ಅಲ್ಲಿಂದ ಹೊರಡುವಂತ ಪದ್ಧತಿ ಹಿಂದಿನಿಂದ ಇದೆ. ಅಲ್ಲಿಂದ ಸುಮಾರು ಒಂದು 9 ಗಂಟೆಗೆ ಮಲ್ಲೇಶ್ವರ ಸ್ವಾಮಿ ಅಲ್ಲಿಂದ ಹೊರಡುತ್ತೆ. ಈ ಇರುಮುಡಿಯೊಂದಿಗೆ ರಸ್ತೆಯಲ್ಲಿ ಬಂದು ಮಲ್ಲೇಶ್ವರ ದೇವಸ್ಥಾನದ ಆವರಣಕ್ಕೆ ಸ್ವಾಮಿ ಆಗಮಿಸುತ್ತೆ. ಅಲ್ಲಿ ಕೆಂಡ ತುಳಿಯುವಂತ ಕಾರ್ಯಕ್ರಮ ಇರುತ್ತೆ. ವೀರಭದ್ರ ಸ್ವಾಮಿಯ ಗುಗ್ಗುಳ ಮತ್ತು ವೀರಗಾಸಿ, ಡೊಳ್ಳು ಈ ರೀತಿ ಅನೇಕ ವಾದನಗಳೊಂದಿಗೆ ಮಲ್ಲೇಶ್ವರ ಸ್ವಾಮಿನ ನಾವು ಮಲ್ಲೇಶ್ವರ ದೇವಸ್ಥಾನದ ಆವರಣಕ್ಕೆ ಬರ್ಮಾಡ್ಕೊಳ್ತೀವಿ. ಅಲ್ಲಿ ಈ ವೀರಭದ್ರೇಶ್ವರ ಸ್ವಾಮಿಯ ಹೆಸರಲ್ಲಿ ಅಲ್ಲಿ ಒಂದು ಅಗ್ನಿಸ್ಪರ್ಶ ಮಾಡಿ ಕೆಂಡ ಮಾಡುವಂತ ಒಂದು ಕಾರ್ಯಕ್ರಮ ಇರುತ್ತೆ. ಕೆಂಡ ಆದ ನಂತರ ಅಲ್ಲಿ ಸ್ವಾಮಿ ಮತ್ತು ಎಲ್ಲ ಭಕ್ತರು ಕೂಡ ಆ ಕೆಂಡವನ್ನ ತುಳಿದು ಆ ಕೆಂಡಾರ್ಚನೆ ಕಾರ್ಯಕ್ರಮ ಅಂತಂದು ಹೇಳೋದನ್ನ ನಾವು ನೆರವೇರಿಸ್ತೀವಿ. ಅದು ಇಡೀ ಊರಿನ ಒಂದು ಏಳಿಗೆಗಾಗಿ ಊರಿನ ಎಲ್ಲ ಜನರ ಮತ್ತು ಎಲ್ಲ ಒಂದು ಭಕ್ತಾದಿಗಳ ಮತ್ತು ಆಡಳಿತ ಮಂಡಳಿಯವರ ಒಂದು ಉದ್ದೇಶ ಈ ಊರಿಗೆ ಒಳ್ಳೇದಾಗಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರುಗಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಕೆಂಡಾರ್ಚನೆ ಆದ ನಂತರ 12:30ಗೆ ಅಲ್ಲಿ ನಮ್ಮ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾಸೋಹ ನಡೆಯುತ್ತೆ. ಪ್ರತಿ ವರ್ಷನೂ ಪ್ರತಿ 2 ವರ್ಷಕ್ಕೊಮ್ಮೆ ಕೂಡ ಜಾತ್ರೆಯಲ್ಲಿ ಸಾಧಾರಣ ಒಂದು 3,000-4 ಸಾವಿರ ಜನ ಅಲ್ಲಿ ಅನ್ನದಾಸೋಹದಲ್ಲಿ ಭಾಗವಹಿಸಿ ತಾರೀಕು 22ನೇ ತಾರೀಕು ನಾಳೆ ರಾತ್ರಿ ಶ್ರೀ ಅಂತರಘಟ್ಟಮ್ಮ ದೇವಿ ಅದೇ ಗೌಡ್ರ ಮನೆಯಿಂದ ಹೊರಟು ಮೆರವಣಿಗೆ ಮೂಲಕ ರಾತ್ರಿ ಸುಮಾರು ಒಂದು ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಅಂತರಘಟ್ಟಮ್ಮ ದೇವಸ್ಥಾನ ತಲುಪುತ್ತೆ. ಅದಾದ ನಂತರ 23ನೇ ತಾರೀಕು ಬೆಳಗ್ಗೆ 9:30 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮಹಾಮಂಗಳಾರತಿ ಆದ ನಂತರದಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಮಹಾಮಂಗಳಾರತಿಯಲ್ಲಿ ಭಾಗವಹಿಸಿ ಅಲ್ಲಿನ ತೀರ್ಥ ತಗೊಂಡೋಗಿ ಅವರವರ ಹರಕೆಯನ್ನು ಅವರು ಪೂರೈಸುವಂಥ ಒಂದು ಕಾರ್ಯಕ್ರಮ ಇದು ನಮ್ಮಲ್ಲಿ ನಾವು ನಡ್ಕೊಂಬಂದಿರುವಂಥ ಒಂದು ಪದ್ಧತಿ. ಇದಾದ ನಂತರದಲ್ಲಿ 24ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಅಂತರಘಟ್ಟಮ್ಮ ದೇವಿ ದೇವಸ್ಥಾನದಿಂದ ದೇವಿ ಹೊರಡುತ್ತೆ. ಅವತ್ತೆಲ್ಲರೂ ಕೂಡ ಓಕುಳಿ ಆಟ ಆಡ್ತೀವಿ. ಅಲ್ಲಿ ಓಕುಳಿ ಮೂಲಕ ಅಮ್ಮನವ್ರನ್ನ ಗಂಗಾ ಸ್ನಾನಕ್ಕೆ, ಗಂಗಾ ಪೂಜೆಗೆ ಅಲ್ಲಿಂದ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಮುಂದೆ ಹೋಗಿ ಗಂಗಾ ಸ್ನಾನ ನಮ್ಮ ಸಿದ್ದಾಪುರದ ಚಾನಲ್ ಹತ್ರ ಹೋಗಿ ಅಲ್ಲಿ ಗಂಗಾ ಸ್ನಾನ ಮುಗಿಸ್ಕೊಂಡು ಗಂಗಾ ಪೂಜೆ ಮಾಡಿಕೊಂಡು ದೇವಿ ಅಲ್ಲಿಂದ ಮತ್ತೆ ಪುನಃ ವಾಪಸ್ ನಮ್ಮ ಜನ್ನಾಪುರಕ್ಕೆ ಬರ್ತಾಳೆ ಅಮ್ಮ ಅಂತರಘಟ್ಟಮ್ಮ. ಬಂದು ಜನ್ನಾಪುರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ, ಫಿಲ್ಟರ್ ಶೆಡ್, ಜನ್ನಾಪುರ, ವೇಲು ಈ ಥರದ ಎಲ್ಲ ಕಡೆ ಬೀದಿಗಳಲ್ಲೂ ಕೂಡ ಅಮ್ಮ ಒಂದು ಮೆರವಣಿಗೆ ನಡೆಯುತ್ತೆ. ಮೆರವಣಿಗೆ ನಂತರದಲ್ಲಿ ಅಮ್ಮ ದೇವಸ್ಥಾನಕ್ಕೆ ತೆರಳುತ್ತಾಳೆ. ಸಂಜೆ ಸುಮಾರು ಒಂದು 7, 7:30, 8 ಗಂಟೆ ಸುಮಾರಿಗೆ ಅಮ್ಮನನ್ನು ದೇವಸ್ಥಾನ ತಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಅಲ್ಲಿಗೆ ಈ ವರ್ಷದ ಜಾತ್ರೆ ಅಂತ್ಯ ಆಗುತ್ತೆ. ಅಲ್ಲಿಗೆ ಈ ವರ್ಷದ ಒಂದು ಜಾತ್ರಾ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇಲ್ಲಿ ನಮ್ಮ ದೇವತೆಗಳಿಗೆ ಪುರಾತನ ಕಾಲದಾಗ ತುಂಬ ಶಕ್ತಿ ಇದೆ. ಅಂತರಘಟ್ಟಮ್ಮ ದೇವಿಗೂ ತುಂಬ ಜನ ಭಕ್ತರು ಬಂದಲ್ಲಿ ಅವರು ತಮ್ಮ ಬೇಡಿಕೆಯನ್ನ ಬೇಡ್ಕೊಳ್ತಾರೆ. ಆ ಒಂದು ಬೇಡಿಕೆಯನ್ನ ಈಡೇರಿಸಿದಾಳೆ ಅಂತ ಬಿಟ್ಟು ಎಲ್ಲ ಆ ಭಕ್ತರು ಎಲ್ಲರ ಒಂದು ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಅವರಿಗೆ ನಡೀತಾ ಇದೆ. ಹಂಗಾಗಿ ಅಲ್ಲಿ ಜನ ಬರ್ತಾರೆ. ಇಲ್ಲಿ ಉಡುಸಲಮ್ಮ ದೇವಿ ಇಲ್ಲೂ ಸಹ, ಇಲ್ಲೂ ತುಂಬ ಜನ ಬಂದು ತಮ್ಮ ಒಂದು ಬೇಡಿಕೆಯನ್ನ, ಕಷ್ಟ ಸುಖಗಳನ್ನು ಅಮ್ಮನ ಮುಂದೆ ಮಾತಾಡ್ತಾರೆ. ಇಲ್ಲಿ ವಿಶೇಷ ಅಂದ್ರೆ ದೇವ್ರ ಮುಂದೆ ಕೂತ್ಕೊಂಡು ತಮ್ಮ ಕಷ್ಟನ ಹೇಳ್ಕೊಳ್ತಾರೆ. ಅವ್ರಿಗೆ ಆ ಕಷ್ಟ ಪರಿಹಾರ ಆಯಿತು ಅಂತ ಬಿಟ್ಟು ಬಂದು ಮತ್ತೆ ಅವರು ಅಮ್ಮನಿಗೆ ಒಂದು ಸೇವೆನ ಸಲ್ಲಿಸುವಂಥ ಪದ್ಧತಿ ಕೂಡ ನಡೀತಾ ಬಂದಿದೆ. ಅದೇ ರೀತಿ ಮಲ್ಲೇಶ್ವರ ಸ್ವಾಮಿ, ವೀರಭದ್ರ ಸ್ವಾಮಿಯ ಒಂದು ಅನುಗ್ರಹದಿಂದ ಮಲ್ಲೇಶ್ವರ ಸ್ವಾಮಿ ಕೂಡ ಇಡೀ ಊರಿನಲ್ಲಿ ನೆಲೆಸಿ, ಭಾಳ ಹಿಂದಿನಿಂದ ನೆಲೆಸಿ ಅವರು ಕೂಡ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಇದ್ದಾರೆ. ಆ ಸ್ವಾಮಿನೂ ಕೂಡ ನೆರವೇರಿಸ್ಕೊಂಡು ಬಂದಿದ್ದಾರೆ. ಈ ಮೂರು ದೇವತೆಗಳು ನಮ್ಮೂರಿನ ಒಂದು ಒಳ್ಳೆಯ ಒಂದು ಕಾರ್ಯಕ್ಕೆ, ಆರೋಗ್ಯಕ್ಕೆ, ಊರಿನ ಒಂದು ಕಾವಲು ರೀತಿಯಲ್ಲಿ ದೇವರುಗಳು ನಮ್ಮೆಲ್ಲರನ್ನೂ ಕೂಡ ಕಾಪಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಆ ದೇವತೆಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ನಾನು ಸಲ್ಲಿಸ್ತೀನಿ. ಅದೇ ರೀತಿ ಇನ್ನೊಂದು ಮಾತನ್ನ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಭದ್ರಾವತಿಯ ಶಾಸಕರಾದಂಥ ಸಂಗಮೇಶ್ ಅವರು ನಮ್ಮ ಈ ದೇವಸ್ಥಾನಗಳ ಅಭಿವೃದ್ಧಿಗೆ ತುಂಬ, ಅವರು ಕೂಡ ನಮ್ಮ ಈ ಮಲ್ಲೇಶ್ವರ ಸ್ವಾಮಿಯ ಭಕ್ತರು. ಅವರು ಪ್ರತಿ ವಾರಕ್ಕೊಮ್ಮೆ ಅಥವಾ ಪ್ರತಿ ಅಮಾವಾಸ್ಯೆಗೊಮ್ಮೆ ಇಲ್ಲಿ ಬರ್ತಾ ಇರ್ತಾರೆ. ಬಂದು ಪೂಜೆ ಮಾಡಿಸ್ಕೊಂಡು ಅವರು ಕೂಡ ಈ ದೇವರಲ್ಲಿ ಆಶೀರ್ವಾದ ತಗೊಂಡು ಹೋಗ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಈ ಎಲ್ಲ ಒಂದು ದೇವಸ್ಥಾನಗಳಿಗೆ ಮತ್ತು ನಮ್ಮೂರಿನ ಎಲ್ಲ ಕೆಲಸಗಳಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಅವರು ಸಹಕಾರ ನೀಡ್ತಾ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೂ ಕೂಡ ತುಂಬ ಸಹಕಾರಿಯಾಗಿ ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ, ಅವರ ಕುಟುಂಬದವರಿಗೂ ಕೂಡ, ಅವರ ತಮ್ಮಂದಿರು ಮತ್ತು ಅಣ್ಣಂದಿರು ಎಲ್ಲರಿಗೂ ಕೂಡ ನಾವು ಈ ಒಂದು ದೇವಾಲಯ ಸಮಿತಿಯ ಪರವಾಗಿ ಒಂದು ಕೃತಜ್ಞತೆ ಅರ್ಪಿಸ್ತಾ, ಆ ದೇವತೆಗಳು ಒಂದು ಸಂಸಾರಕ್ಕೆ, ಅವರ ಒಂದು ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಈ ಸಮಯದಲ್ಲಿ ಬಯಸ್ತಾ, ನಮ್ಮೆಲ್ಲ ಕಮಿಟಿಯವರು ಇದನ್ನ ಸಾಧಾರಣ ಈಗ ಒಂದು ತಿಂಗಳಿಂದ ಶ್ರಮ ಹಾಕಿ ಈ ಒಂದು ಕೆಲಸನ ನಡೆಸ್ಕೊಡ್ತಾ ಬರ್ತಾ ಇದ್ದೀವಿ. ನಮ್ಮೆಲ್ಲ ಮುಖಂಡರು, ನಮ್ಮೆಲ್ಲ ಪ್ರಮುಖರು ಕೂಡ, ನಮ್ಮ ಈ ಸಮಿತಿಯ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಉತ್ಸಾಹದಿಂದ ಯುವಕರು, ಮಾತೆಯರು, ನೀವು ನೋಡ್ತಾ ಇರ್ಬೋದು, ಮಾತೆಯರು ತುಂಬಾ ಜನ ಇದ್ದಾರೆ ಇಲ್ಲಿ. ಅವರೆಲ್ಲರೂ ಕೂಡ ತುಂಬಾ ಒಂದು ಭಕ್ತಿ ಭಾವನೆಯಿಂದ, ಶ್ರದ್ಧೆಯಿಂದ ಈ ಒಂದು ದೇವತೆಗಳ ಪೂಜೆ ಮಾಡ್ತಾ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಈ ಒಂದು ಜಾತ್ರೆಯ ಹೋಮದ ಫಲ ಇಡೀ ಊರಿಗೆ ಸಿಕ್ಲಿ, ಊರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ನಾನು ಎಲ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ. ನನ್ನ ಹೆಸರು ಮಂಜಪ್ಪ ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಜನ್ನಾಪುರ ದೇವಾಲಯ ಸಮಿತಿಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎಲ್ಲ ನನಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಈ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮಹೋತ್ಸವಕ್ಕೆ ನಾವುಗಳೆಲ್ಲ ಆಗಮಿಸಿದ್ದೀವಿ. ಮೊಟ್ಟ ಮೊದಲನೇಯಾಗಿ ನಮ್ಮ ಉಡುಸಲಮ್ಮ ದೇವಿ, ಅಂತರಘಟ್ಟಮ್ಮ ದೇವಿ, ಮಲ್ಲೇಶ್ವರ ಸ್ವಾಮಿ ಮತ್ತು ಮಹದೇಶ್ವರ ಸ್ವಾಮಿಯ ಸಹ ಪಾದಗಳೆಲ್ಲ ನಮಸ್ಕರಿಸುತ್ತಾ, ಈ ದಿವಸ ಎಲ್ಲ ಕಮಿಟಿಯ ಸದಸ್ಯರುಗಳು, ಅಧ್ಯಕ್ಷರು, ಸದಸ್ಯರುಗಳು ಬಹಳ ಶ್ರದ್ಧಾಭಕ್ತಿಯಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನು 3 ದಿನಗಳ ಕಾಲ ಬಹಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಮಾಡೋದ್ರಿಂದ ನಮ್ಮ ಊರಿಗೆ ಮತ್ತು ನಮ್ಮ ಊರಿನ ಎಲ್ಲ ಜನತೆಗಳಿಗೂ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ದೇವಿ ಅಂತರಘಟ್ಟಮ್ಮ ದೇವಿ, ಉಡುಸಲಮ್ಮ ದೇವಿ, ಮಲ್ಲೇಶ್ವರ ಮತ್ತು ಮಹದೇಶ್ವರ ಸ್ವಾಮಿಯ ಕೃಪಾಶೀರ್ವಾದದಿಂದ ನಾವೆಲ್ಲರೂ ಕೂಡ ನಮ್ಮ ಭದ್ರಾವತಿಯಲ್ಲಿ ಬಹಳ ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಇದೀವಿ, ಅಣ್ಣ ತಮ್ಮಗಳ ರೀತಿಯಲ್ಲಿ ಇದೀವಿ. ಜಾತ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲರೂ ಕೂಡಿ ಒಗ್ಗೂಡಿ ಯಾವುದೇ ಜಾತಿ ಭೇದ ಇಲ್ದಲೆ ಈ ಧಾರ್ಮಿಕ ಒಂದು ಜಾತ್ರಾ ಮಹೋತ್ಸವಗಳು ಎಲ್ಲವನ್ನು ಎಲ್ಲ ರೀತಿಯಲ್ಲೂ ಎಲ್ಲ ಜನಾಂಗದವರು ಸೇರಿ ಒಗ್ಗೂಡಿ ಮಾಡುವಂತ ಜಾತ್ರಾ ಮಹೋತ್ಸವ. ಅದು ಕೂಡ ನಮ್ಮ ಅಂತರಘಟ್ಟಮ್ಮ ಮತ್ತು ಉಡುಸಲಮ್ಮ ಎಲ್ಲ ದೇವಿಗಳ ಜಾತ್ರೆಗಳು ಎಲ್ಲಾ ಜನಾಂಗದವರು ಬಂದು ಕೂಡ ಈ ದೇವಿಯ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಊರಿನಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲರೂ ಕೂಡ ಸಮೃದ್ಧಿಯಾಗಿ ಅನ್ಯೋನ್ಯವಾಗಿ ಅಣ್ಣ ತಮ್ಮಗಳ ರೀತಿಯಲ್ಲಿ ನಾವೆಲ್ಲ ಕೂಡ ಹೋಗ್ತಾ ಇದೀವಿ. ಅದರಲ್ಲೂ ಹೆಚ್ಚಾಗಿ ಇಲ್ಲಿ ದೇವಸ್ಥಾನದಲ್ಲಿ ನಮ್ಮ ಮಂಜಪ್ಪನವ್ರು ಹೇಳ್ದಂಗೆ ಎಲ್ಲ ಮಾತೆಯರು ಮತ್ತು ನಮ್ಮ ಸದಸ್ಯರುಗಳು ಎಲ್ಲರೂ ಸೇರಿ ಈ ಸೇವೆನ ಬಹಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಅವ್ರಿಗೆ ಮೊಟ್ಟ ಮೊದಲನಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಮನೆ ಕೆಲಸಗಳನ್ನ ಬಿಟ್ಟು ಏನೇ ಕೆಲಸ ಕಾರ್ಯಗಳಿದ್ರು ದೇವ್ರ ಕಾರ್ಯಗಳಿಗೆ ಬಹಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಎಲ್ಲರಿಗೂ ಅವ್ರಿಗೆ ದೇವರು ಇನ್ನೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇದೇ ಹುಮ್ಮಸ್ಸು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಎಲ್ಲ ಬರೀ ಇಲ್ಲಿಗೆ ಸೀಮಿತ ಆಗಿರ್ಬಾರ್ದು, ಇನ್ನು ಬೇರೆ ದೇವಾಲಯಗಳನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸಗಳಲ್ಲಿ ತಾವೆಲ್ಲ ಭಾಗಿಯಾಗಿ, ಅದರಾಗಿ ಮೇಲಾಗಿ ನಮ್ಮ ಶಾಸಕರು ಕೂಡ ನಾಳೆ ಬರ್ತಾರೆ, ಅವರು ಕೂಡ ಇಲ್ಲೂ ನಾವು ಕೂಡ ಎಲ್ಲ ಇಡೀ ನಮ್ಮ ಕುಟುಂಬ ಸಮೇತರಾಗಿ ಬಂದು ಪ್ರತಿ ವರ್ಷ ಕೂಡ ಎಲ್ಲ ದೇವಾಲಯಗಳು ಭೇಟಿ ಮಾಡಿಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತೀವಿ. ಈ ಜನತೆಗಳು ಕೂಡ ನಮ್ಮನ್ನು ಬಹಳ ವಿಶ್ವಾಸ ಇಟ್ಟು ನಮ್ಮನ್ನ ಆಹ್ವಾನ ಮಾಡಿ ಕರೆಸಿ ನನಗೆ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಮೂಲ ಎಲ್ಲ ಯಾವತ್ತು ಕೂಡ ಅಭಿವೃದ್ಧಿಗೋಸ್ಕರ ನಾವು ಯಾವತ್ತೂ ಕೂಡ ಈ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಕೂಡ ಸಹ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಸಮಿತಿ ಅಭಿವೃದ್ಧಿ ನಿಮ್ಮ ಸಹಕಾರ ಯಾವತ್ತೂ
ಹೆಸರು, ಡೆಸಿಗ್ನೇಷನ್ ಹೆಸರು, ಡೆಸಿಗ್ನೇಷನ್ ಹೆಸರು ಹೇಳಿ.
BK Shivakumar ಅಂತೇಳಿ, ಭದ್ರಾವತಿ PLD bank ಅಧ್ಯಕ್ಷರು, ಭದ್ರಾವತಿ.